ಶಂಕರಾಚಾರ್ಯರು ಸನಾತನ ಧರ್ಮ ಕಂಡ ಅತ್ಯಂತ ಶಕ್ತಿಯುತ ತೇಜೋಪುಂಜ. ಧರ್ಮದ ಮೇಲೆ ಮುಸುಕಿದ್ದ ಧೂಳು ಕೊಡವಿ ದಿಗ್ದರ್ಶನ ಮಾಡಿಸಿದ ಸಂತರ ಸಂತ. ದೇಹವಿದ್ದದ್ದು ಕಡಿಮೆ ದಿನಗಳಾದರೂ ಧರ್ಮ ತೇಜಸ್ಸೆಂಬ ಚಿರಂಜೀವಿತ್ವ ಸಾರಿದ ಮಹಾಮಹಿಮರು ಆದಿಶಂಕರರು. ಇಂತಹ ಶಂಕರರು ಮಾಡಿದ ಪವಾಡಗಳು ಒಂದ ಎರಡ. ತಾಯಿಗಾಗಿ ನದಿಯನ್ನೇ ತಿರುಗಿಸಿದ್ದು, ಕಮಂಡಲದಲ್ಲಿ ನದಿ ನೀರನ್ನ ಹಿಡಿದಿದ್ದು, ಬಡ ವೃದ್ಧೆಯ ಮನೆ ಮುಂದೆ ಸಾಕ್ಷಾತ್ ಲಕ್ಷ್ಮೀ ದೇವಿಯನ್ನೇ ಕರೆಸಿ ಧನ ಕನಕಗಳ ರಾಶಿಯನ್ನ ಸುರಿಸಿದ್ದು. ಅಬ್ಬ, ಹೇಳ್ತಾ ಹೋದ್ರೆ ಕೊನೆ ಮೊನೆ ಇಲ್ಲದ ಪರಮಾಶ್ಚರ್ಯಗಳನ್ನು ಕಂಡಿದೆ ನಮ್ಮ ಧರ್ಮ. ಇಂತಹ ಶಂಕರರು ಒಮ್ಮೆ ಉಗ್ರ ಕಾಳಿಯ ಕೋಪವನ್ನೇ ಕರಗಿಸಿ ಮಮ್ಮಲ ಮಮತೆಯ ಮಡಿಲಾಗಿಸಿದ್ರು ಅನ್ನೋ ಒಂದು ಅದ್ಭುತ ಅಮೋಘ ಅದ್ವಿತೀಯ ಸತ್ಯಕಥೆ ನಿಮಗೂ ಗೊತ್ತಾ? ಈ ಕಥೆಗೂ ಒಂದು ಆನೆಗೂ ಒಂದು ಜೇಡರ ಬಲೆಗೂ ಹಾಗೂ ವಿನಾಯಕನಿಗೂ ಸಂಬಂಧ ಇದೆ. ಅದೇನು ಅಂತ ತಿಳಿಸ್ಕೊಡ್ತೀವಿ ಇವತ್ತಿನ ವಿಡಿಯೋ ಮೂಲಕ. ನೋಡೋಕ್ಕೂ ಮುನ್ನ ನೀವಿನ್ನೂ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. ಇದು ಶಂಕರರು ಮಾಡಿದ ಹಲವು ಪವಾಡಗಳಲ್ಲಿ ಒಂದು. ಶಂಕರರ ಈ ಮಹಾಪವಾಡಕ್ಕೆ ಈಗಲೂ ಸಾಕ್ಷಿಯಾಗಿ ನಿಂತಿದೆ ಜಂಬುಕೇಶ್ವರ ದೇಗುಲ ಮತ್ತು ಅಲ್ಲಿರುವ ಕಾಳಿಮಾತೆ. ಜಂಬುಕೇಶ್ವರ ದಕ್ಷಿಣ ಭಾರತದ ಸುಪ್ರಸಿದ್ಧ ಪಂಚಲಿಂಗಗಳಲ್ಲಿ ಒಂದು. ಚಿದಂಬರಂನಲ್ಲಿ ಆಕಾಶಲಿಂಗ, ಕಾಳಿಹಸ್ತಿಯಲ್ಲಿ ವಾಯುಲಿಂಗ, ಕಾಂಚೀಪುರಂನಲ್ಲಿರುವ ಪೃಥ್ವಿಲಿಂಗವಾದ ಏಕಾಂಬರೇಶ್ವರ, ತಿರುವನ್ಮಲೆಯಲ್ಲಿರುವಂತಹ ಅಗ್ನಿಲಿಂಗವಾದ ಅರುಣಾಚಲೇಶ್ವರನಂತೆ ತಿರುವನ್ನೈಕದಲ್ಲಿದೆ ಈ ಜಂಬುಕೇಶ್ವರ. ಜಂಬುಕೇಶ್ವರ ಸ್ವಾಮಿ ಪಂಚಭೂತಗಳಲ್ಲಿ ಒಂದಾದ ಜಲತತ್ವದ ರೂಪದಲ್ಲಿ ಜಲಲಿಂಗವಾಗಿ ನೆಲೆ ನಿಂತಿದ್ದಾನೆ. ಈ ಸ್ಥಳಕ್ಕೆ ದೇಶದ ಅನೇಕ ಶ್ರೀಮಂತ ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರಗಳಂತೆಯೇ ಅದ್ಭುತವಾದ ಇತಿಹಾಸ ಮತ್ತು ಪುರಾಣ ಇದೆ. ಎರಡರ ನಂಟೂ ಇದೆ. ಈ ನಂಟನ್ನ ಅರಿತರೆ ಈ ಲಿಂಗವನ್ನ ಏಕೆ ಜಲಲಿಂಗ ಅಂತ ಕರೀತಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಒಮ್ಮೆ ಕೈಲಾಸದಲ್ಲಿ ಪಾರ್ವತಿ ಮಾತೆ ಧ್ಯಾನದಲ್ಲಿದ್ದ ಶಿವನನ್ನ ನೋಡಿ ನಕ್ಕು ಬಿಟ್ಲಂತೆ. ಆಗಿನ್ನೂ ಪಾರ್ವತಿ ದೇವಿ ಮಹಾದೇವಿಯಾಗಿ ಒಬ್ಬಳು ಪರಿಪೂರ್ಣ ಸತಿಯಾಗುವತ್ತ ಹೆಜ್ಜೆ ಇಡ್ತಾ ಇದ್ದ ಪರ್ವಕಾಲ. ಇದಕ್ಕಾಗಿಯೇ ಜಗದ ಆದಿಗುರು ಮಹಾದೇವ ಆದಿಶಕ್ತಿಗೆ ಹಲವಾರು ಸತ್ವ ಪರೀಕ್ಷೆಗಳನ್ನು ಒಡ್ಡಿದ್ದ. ಇದೀಗ ಈ ರೀತಿ ನಕ್ಕ ಸಂದರ್ಭದಲ್ಲಿ ಅಂಥದ್ದೇ ಒಂದು ಪರೀಕ್ಷೆ ಇಟ್ಟ ಭಗವಂತ ಭೋಲೆನಾಥ ನಕ್ಕಿದ್ದರ ಪ್ರಾಯಶ್ಚಿತ್ತಕ್ಕಾಗಿ ಧರೆಗಿಳಿದು ತಪಸ್ಸನ್ನು ಆಚರಿಸೋದಕ್ಕೆ ಸೂಚಿಸಿದ ಶಿವ. ಆಗ ಮಾತೆ ತಪಸ್ಸಿಗೆ ಅಂತ ಬಂದ ಜಾಗವೇ ದ್ರಾವಿಡ ದೇಶದ ಈ ನೆಲ. ಧರೆಗೆ ಬಂದ ಮಾತೆ ಇಲ್ಲಿ ಹರಿತಾ ಇದ್ದ ಕಾವೇರಿ ನೀರಿನಿಂದಾನೇ ಒಂದು ಲಿಂಗವನ್ನ ಸ್ವತಃ ಮಾಡ್ತಾಳೆ. ಆ ಲಿಂಗವನ್ನ ಆರಾಧಿಸಿ ತಪಸ್ ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡು ಕೈಲಾಸಕ್ಕೆ ಮರಳಿದ್ಲು ಮಾತೆ.
ಯಾವತ್ತು ಮಾತೆ ಪಾರ್ವತಿದೇವಿ ಇಲ್ಲಿ ಜಲಲಿಂಗವನ್ನ ಮಾಡಿದ್ಲೋ ಅಂದಿನಿಂದ ಈ ಲಿಂಗದ ಅಡಿಯಿಂದ ನೀರು ಒಸರುತ್ತಾನೇ ಇದೆ. ಈ ಲಿಂಗದ ಕೆಳಗೆ ಅತಿ ದೊಡ್ಡ ನೀರಿನ ಮೂಲವಿದೆ ಅನ್ನೋ ನಂಬಿಕೆ ಈಗಲೂ ಇದೆ. ಯಾಕಂದ್ರೆ ಎಂಥದ್ದೇ ಬರಗಾಲ ಆಗಿರಲಿ, ಬೇಸಿಗೆಯಲ್ಲೇ ಆಗಲಿ, ಇಲ್ಲಿ ಲಿಂಗದ ನೀರು ಒಣಗೇ ಇಲ್ಲ. ಹಾಗಾಗಿ ಈ ಲಿಂಗವನ್ನ ಪಂಚಭೂತಗಳಲ್ಲಿ ಒಂದಾದ ಜಲಲಿಂಗ ಅಂತ ಕರೆಯಲಾಗತ್ತೆ. ಈ ಲಿಂಗವನ್ನ ಅಪ್ಪುಲಿಂಗ ಅಂತಲೂ ಕರೀತಾರೆ. ಅಪ್ಪು ಅನ್ನೋದು ಆಪಹ ಅನ್ನೋ ಸಂಸ್ಕೃತ ಪದದಿಂದ ಬಂದಿರುವ ಪದ. ಆಪಹ ಅಂದ್ರೆ ಸಂಸ್ಕೃತದಲ್ಲಿ ನೀರು ಅಂತ ಅರ್ಥ. ದೇಗುಲದ ಪುರಾಣ ತಿಳಿದುಕೊಂಡಿದ್ದಾಯ್ತು, ಸ್ವಲ್ಪ ಇತಿಹಾಸವನ್ನು ನೋಡೋಣ. ಈ ದೇವಸ್ಥಾನವನ್ನ ತಿರುವಾನೈಕ ಅಂತ ಯಾಕೆ ಕರೀತಾರೆ ಅಂದ್ರೆ, ಆನೆ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ. ಆನೈಕ ಅಂದ್ರೆ ಆನೆಗಳಿಗೆ ನಿರ್ಬಂಧ ಅಂತ ಅರ್ಥ. ಜಂಬುಕೇಶ್ವರ ದೇಗುಲದ ನಿರ್ಮಾಣ ಹೇಗಿದೆ ಅಂದ್ರೆ ನೀವು ಒಂದ್ಸಲ ಅಲ್ಲಿ ನೋಡ್ಬೇಕು. ಒಂದು ಸಣ್ಣ ಆನೆ ಮರಿ ಸಹ ಇದರ ಒಳಗಡೆ ಹೋಗೋದಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯೇ ಯಾಕೆ ನಿರ್ಮಾಣ ಮಾಡಲಾಗಿದೆ ಅನ್ನೋದನ್ನ ಕೂಡ ಇಲ್ಲಿ ನೋಡೋದಾದ್ರೆ, ಹಿಂದೆ ಇಲ್ಲಿ ಕೋಚೆಂಗಣ್ಣನ್ ಅನ್ನೋ ಚೋಳರಾಜನಿದ್ದ. ಕೋಚೆಂಗಣ್ಣನ್ ಅಂದ್ರೆ ಕೆಂಪು ಕಣ್ಣಿನವ ಅಂತ ಅರ್ಥ. ತನ್ನ ಆಡಳಿತದ ಅವಧಿಯಲ್ಲಿ ಸುಮಾರು 70ಕ್ಕೂ ಹೆಚ್ಚು ಶಿವದೇಗುಲಗಳನ್ನು ನಿರ್ಮಿಸಿದ್ದ ಮಹಾನ್ ಶಿವಭಕ್ತ ರಾಜನೀತ. ಈ 70ರಲ್ಲಿ ರಾಜ ನಿರ್ಮಿಸಿದ ಮೊದಲ ಶಿವಾಲಯವೇ ಜಂಬುಕೇಶ್ವರ ದೇಗುಲ. ಹಾಗಾದ್ರೆ ಆನೆ ಮರಿ ಸಹ ಒಳಗಡೆ ಬರದಂತೆ ಈ ರೀತಿ ದೇವಸ್ಥಾನವನ್ನು ಯಾಕೆ ಕಟ್ಟಿಸಿದ ರಾಜ ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಕಥೆಗಳ ಪ್ರಕಾರ ಕೈಲಾಸದಲ್ಲಿ ಮಲಯವ ಮತ್ತು ಪುಷ್ಪದತ್ತ ಅನ್ನೋ ಇಬ್ಬರು ಶಿವಗಣ ಯಾವಾಗಲೂ ಜಗಳ ಆಡ್ತಾ ಇದ್ರಂತೆ. ಈ ಜಗಳ ಒಂದು ಹಂತದಲ್ಲಿ ಪರಸ್ಪರ ಶಾಪ ಹಾಕ್ಕೊಳ್ಳೋ ತನಕ ಹೋಗುತ್ತೆ. ಇಬ್ಬರೂ ಕೂಡ ಪರಸ್ಪರ ಶಾಪ ಹಾಕ್ಕೊಳ್ತಾರೆ. ಒಬ್ಬ ಜೇಡನಾಗಿ ಇನ್ನೊಬ್ಬ ಆನೆಯಾಗಿ ಧರೆಯಲ್ಲಿ ಜನಿಸಬೇಕಾಯ್ತು ಈ ಶಾಪದ ಪ್ರಕಾರ. ಇಬ್ಬರೂ ಕೂಡ ಪಾರ್ವತಿ ದೇವಿ ನಿರ್ಮಿಸಿದ್ದ ಈ ಜಲಲಿಂಗದ ಬಳಿ ಬಂದು ಲಿಂಗಾರ್ಚನೆ ಶುರು ಮಾಡ್ತಾರೆ. ಆನೆ ಲಿಂಗದ ಸುತ್ತಮುತ್ತ ಬಿದ್ದಿರ್ತಾ ಇದ್ದ ಒಣ ಎಲೆಗಳನ್ನ ಸರಿಸಿ ಸ್ಥಳವನ್ನ ಸ್ವಚ್ಛಗೊಳಿಸ್ತಾ ಇತ್ತು. ಜೇಡ ಲಿಂಗದ ಮೇಲೆ ಬಲೆ ಹೆಣೆದು ಛತ್ರಿಯಂತೆ ನಿಲ್ತಾ ಇತ್ತು. ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಆಚರಣೆಗಳನ್ನ ಮಾಡ್ತವೆ ಆನೆ ಮತ್ತು ಜೇಡ. ಆದರೆ ಅಲ್ಲೂ ಕೂಡ ಜಗಳ ಶುರುವಾಗತ್ತೆ. ಯಾವ ರೀತಿ ಅಂದ್ರೆ, ಜೇಡ ಲಿಂಗದ ಮೇಲೆ ಕಟ್ಟಿದ್ದ ಬಲೆಯನ್ನ ತಾನು ಸ್ವಚ್ಛತಾ ಕಾರ್ಯ ಮಾಡುವಾಗ ಕ್ಲೀನ್ ಮಾಡ್ತಾ ಇತ್ತು. ಇದರಿಂದ ವಿಪರೀತ ಸಿಟ್ಟಾದ ಜೇಡ ಆನೆಯ ಸೊಂಡಿಲು ಸೇರ್ಕೊಂಡು ಆನೆಯನ್ನ ಕೊಂದು ತಾನು ಸತ್ತೋಯ್ತು. ಈ ಪ್ರಕ್ರಿಯೆಯಲ್ಲಿ ಆನೆಯ ಭಕ್ತಿಗೆ ಮೆಚ್ಚಿದ ಶಿವ ಕೈಲಾಸವನ್ನ ಕರುಣಿಸಿದ. ಆದರೆ ಕೊಂದ ಪಾಪದ ಕಾರಣಕ್ಕಾಗಿ ಜೇಡನಿಗೆ ಮತ್ತೆ ಕೈಲಾಸ ಸಿಗಲೇ ಇಲ್ಲ. ಬದಲಿಗೆ ಮನುಷ್ಯ ಜನ್ಮ ಸಿಕ್ತು. ಆ ಮನುಷ್ಯ ಜನ್ಮ ಮತ್ಯಾವುದೂ ಅಲ್ಲ, ರಾಜ ಕೋಚೆಂಗನ್. ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅನ್ನೋ ರೀತಿ ಪೂರ್ವ ಜನ್ಮದ ದ್ವೇಷವನ್ನ ಹೊತ್ತೇ ಬಂದಿದ್ದ ಕೋಚೆಂಗನ್ ತಾನು ಕಟ್ಟಿಸಿದ ಯಾವುದೇ ದೇಗುಲಗಳಿಗೂ ಆನೆಗಳು ಬರದಂತೆ ಬಂದೋಬಸ್ತ್ ಮಾಡಿದ್ದ. ಅದೇ ರೀತಿ ಇಲ್ಲೂ ಕೂಡ ವ್ಯವಸ್ಥೆ ಮಾಡಿ ಈ ರೀತಿ ದೇಗುಲವನ್ನು ಕಟ್ಟಿಸಿದ್ದ. ಈಗಲೂ ಜಂಬುಕೇಶ್ವರ ದೇಗುಲದ ಕಂಬವೊಂದರಲ್ಲಿ ಆ ಆನೆ, ಜೇಡ, ಶಿವಲಿಂಗದ ಕಥೆಯನ್ನ ಸಾರುವ ಕೆತ್ತನೆಯನ್ನ ನೀವು ನೋಡಬಹುದು. ಇದೊಂದು ಚಿತ್ರ ಇಡೀ ಸ್ಥಳದ ಪುರಾಣವನ್ನ ಸಂಪೂರ್ಣವಾಗಿ ತಿಳಿಸುತ್ತೆ. ಇಲ್ಲಿ ಪಾರ್ವತಿ ಮಾತೆ ಲಿಂಗಾರಾಧನೆ ಮಾಡ್ತಿದ್ದಾಳೆ. ಆನೆ ತನ್ನ ಸೊಂಡಿಲಿನಿಂದ ಸ್ವಚ್ಛ ಮಾಡ್ತಿದೆ. ಲಿಂಗದ ಮೇಲೆ ಜೇಡ ಇರೋದು, ಮತ್ತೊಂದು ಬದಿಯಲ್ಲಿ ಚೋಳರಾಜನ ತಪಸ್ಸು, ಎಲ್ಲವೂ ಒಂದೇ ಕೆತ್ತನೆಯಲ್ಲಿ. ಈಗ ಸ್ಟೋರಿಯ ಮುಖ್ಯ ಭಾಗ ಶಂಕರಾಚಾರ್ಯರು ಮತ್ತು ಕಾಳಿಮಾತೆಯ ನಂಟಿಗೆ ಬರೋಣ. ಜಂಬುಕೇಶ್ವರ ದೇಗುಲದಲ್ಲಿ ಕಾಳಿಮಾತೆಯ ವಿಗ್ರಹ ಇದೆ. ಅಖಿಲಾಂಡೇಶ್ವರಿ ರೂಪದಲ್ಲಿ ಇಲ್ಲಿ ಪಾರ್ವತಿ ಮಾತೆಯನ್ನ ಆರಾಧನೆ ಮಾಡಲಾಗುತ್ತೆ. ಕಾಳಿ ಅಂದ್ರೆ ನಿಮಗೆ ಗೊತ್ತು, ಇದು ಮಾತೆಯ ಅತ್ಯಂತ ಉಗ್ರ ರೂಪ. ಒಂದು ಕಾಲದಲ್ಲಿ ಈ ದೇಗುಲದಲ್ಲಿ ಕಾಳಿ ಮಾತೆಯ ಅನುಗ್ರಹಕ್ಕಾಗಿ ನರ ಬಲಿಗಳು ಆಗ್ತಿದ್ವಂತೆ. ಇಂತಹ ಆಚರಣೆಗಳಿಂದಾಗಿ ಇನ್ನಷ್ಟು ಉಗ್ರವಾಗಿ ಹೋಗಿದ್ಲಂತೆ ಮಾತೆ. ಮಾತೆ ಮುಂದೆ ಮಾಂತ್ರಿಕರ ಹೊರತಾಗಿ ಮತ್ಯಾರೂ ಇರೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ವಂತೆ. ಅಂತಹ ದಿನಮಾನದಲ್ಲಿ ಕಾಳಿ ಮಾತೆಯ ಮುಂದೆ ಶಂಕರಾಚಾರ್ಯರು ಬರ್ತಾರೆ. ತಮ್ಮ ಅಸೀಮ ಬುದ್ಧಿವಂತಿಕೆಯಿಂದ ಧರ್ಮಕ್ಕೊಂದು ಹೊಸ ಚೈತನ್ಯವನ್ನೇ ತುಂಬಿದ್ದ ಶಂಕರಾಚಾರ್ಯರು ಹೇಗಾದ್ರೂ ಮಾಡಿ ಕಾಳಿಯ ಉಗ್ರತ್ವ ಕಡಿಮೆ ಮಾಡಬೇಕಲ್ಲ ಅಂತ ನಿರ್ಧಾರ ಮಾಡ್ತಾರೆ. ಈಗ ಅವರಿಗೆ ಹೊಡೆದಿದ್ದೇ ಗಣೇಶನ ಉಪಾಯ. ಕಾಳಿ ಮುಂದೆ ಒಂದು ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಶಂಕರರು. ಅಷ್ಟು ಸಾಕಿತ್ತು ಉಗ್ರ ಕಾಳಿ ಕರಗಿ ಮಮತಾಮಯಿ ಮಾತೆಯಾದ ಪಾರ್ವತಿ ರೂಪವನ್ನ ಪಡೆದುಕೊಳ್ಳೋದಿಕ್ಕೆ. ತನ್ನ ಮುಂದೆ ಬಂದ ಮಗ ಗಣೇಶನನ್ನ ನೋಡಿ ಕಾಳಿಯ ಮಾತೃತ್ವ ಜಾಗೃತವಾಯಿತು. ಅದಕ್ಕೆ ಅಲ್ಲವೇ ಹೇಳಿರೋದು ಅಗಜಾನನ ಪದ್ಮಾರ್ಕಮಂ ಅಂತ. ಇದರರ್ಥ ಗ ಅಂದ್ರೆ ಕದಲೋದು, ಅಗ ಅಂದ್ರೆ ಕದಲದೇ ಇರೋದು, ಅಂದ್ರೆ ಪರ್ವತ, ಜ ಅಂದ್ರೆ ಪರ್ವತಕ್ಕೆ ಹುಟ್ಟಿರೋದು ಯಾರು? ಪರ್ವತ ರಾಜ ಹಿಮವಂತನ ಮಗಳಾದ ಪಾರ್ವತಿ ದೇವಿ. ಆನನ ಅಂದ್ರೆ ಮಾತೆಯ ಮುಖ, ಪಾರ್ವತಿ ಮಾತೆಯ ಪದ್ಮ ಅಂದ್ರೆ ಕಮಲದಂತಹ ಮೊಗದಲ್ಲಿ ಹುಟ್ಟಿದ ಸೂರ್ಯನೇ ಗಣೇಶ. ಪದ್ಮ ಯಾವಾಗ ಅರಳುತ್ತೆ ಹೇಳಿ? ಸೂರ್ಯ ಉದಯಿಸಿದಾಗ ಅಲ್ವೇ? ಅದೇ ರೀತಿ ಪಾರ್ವತಿಯ ಮೊಗ ಸಹ ಮಮತೆಯಿಂದ ಅರಳೋದು ಯಾವಾಗ ಅಂದ್ರೆ ತನ್ನ ಪ್ರಿಯ ಪುತ್ರ ಗಣೇಶನನ್ನು ನೋಡಿದಾಗ. ಅದಕ್ಕೆ ಅಲ್ವೇ ಗಣೇಶನಿಗಿಂತ ಮುಂಚೆ ಗೌರಿ ಧರೆಗೆ ಬರೋದು ಚೌತಿ ಹಬ್ಬದ ವೇಳೆ. ಇದೇ ಸೂತ್ರವನ್ನು ಅನುಸರಿಸಿ ಶಂಕರರು ಈ ಚಮತ್ಕಾರ ಮಾಡಿದ್ರು ಕಾಳಿ ಮುಂದೆ. ಇದಾದ ಮೇಲೆ ಶ್ರೀ ಚಕ್ರವನ್ನು ಸ್ಥಾಪಿಸಿದ ಶಂಕರರು ಮಾತೆಯ ಕಿವಿಗೆ ಸ್ವರ್ಣದ ಓಲೆಗಳನ್ನು ಹಾಕ್ತಾರೆ. ಅಂದಿನಿಂದ ಜಗತ್ತಿನ ಒಡತಿಯಾದ ಅಖಿಲಾಂಡೇಶ್ವರಿ ಆಗ್ತಾಳೆ ಇಲ್ಲಿ ಉಗ್ರಕಾಳಿ.
ಶಂಕರಾಚಾರ್ಯರು ಮಾತೆಯ ಕಿವಿಗೆ ಓಲೆ ಹಾಕಿದ ಪದ್ಧತಿಯನ್ನ ತಾಟಂಕ ಪ್ರತಿಷ್ಠಾ ಅಂತ ಕರೆಯಲಾಗಿದೆ. ಅಂದು ಆದಿಶಂಕರರು ಹಾಕಿದ ಈ ಓಲೆಯ ಪರಂಪರೆ ಈಗಿನ ಕಂಚಿ ಪೀಠದವರೆಗೂ ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ಈ ಪರಂಪರೆ ನಡೆಸಿಕೊಡುವ ಹಕ್ಕು ಶಂಕರ ಪೀಠಕ್ಕಷ್ಟೇ ಸೀಮಿತವಾಗಿರೋದು. ಅಖಿಲಾಂಡೇಶ್ವರಿ ಸನ್ನಿಧಾನದಲ್ಲಿ ಮಧ್ಯಾಹ್ನವಷ್ಟೇ ಪೂಜೆ ನಡೆಯೋದು. ಅಲ್ಲದೆ ಪೂಜೆ ಮಾಡೋ ಅರ್ಚಕ ಹೆಂಗಸಿನ ವಸ್ತ್ರ ಧರಿಸಿಯೇ, ಅಂದ್ರೆ ಸೀರೆ ಉಟ್ಟು ಪೂಜೆ ಮಾಡಬೇಕು. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರೋ ಜಂಬುಕೇಶ್ವರ ಅಖಿಲಾಂಡೇಶ್ವರಿ ಸನ್ನಿಧಾನ ಎಷ್ಟು ಶಕ್ತಿಯುತವಾದದ್ದು ಅನ್ನೋದಂತೂ ನಿಮ್ಮ ಅರಿವಿಗೆ ಬಂದೇ ಇರುತ್ತೆ ಅಂತ ಭಾವಿಸ್ತಾ, ನೀವಿನ್ನು ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಶೇಷ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.